ಒಂದೆಡೆ ಮನೆ ಕೆಲಸದ ಮಹಿಳೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದಾಗಲೇ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರ್ತಕ್ಕಂಥದ್ದು. ಪರಪ್ಪನ ಅಗ್ರಹಾರದಲ್ಲಿ ಸಾಮಾನ್ಯ ಕೈದಿಯಂತೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇವೆಲ್ಲ ಒಂದು ಪಾರ್ಟ್ ಆದ್ರೆ ಮತ್ತೊಂದು ಕಡೆ ಅದೇ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟು ಹಬ್ಬದ ಸಂಭ್ರಮ ಇವತ್ತು ಅವರ ಕಾರ್ಯಕರ್ತರಿಗೆ. ಅಂಡ್ ಅವರ ಹುಟ್ಟುಹಬ್ಬ ಸಂಭ್ರಮವನ್ನ ಕಾರ್ಯಕರ್ತರು ಅವರ ಮನೆಗಳಲ್ಲಿ ಓಪನ್ ಫೀಲ್ಡ್ಗಳಲ್ಲಿ ಟೆಂಟ್ ಹಾಕೊಂಡು ಶಾಮಿಯಾನ ಹಾಕೊಂಡು ಕೇಕ್ ಕಟ್ ಮಾಡ್ಕೊಂಡು ಆಚರಿಸಿದ್ರೆ ಯಾರು ಕೂಡ ಇಲ್ಲಿ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಹಾಸನ ಜಿಲ್ಲೆಯಲ್ಲಿ ಸಾರ್ವಜನಿಕ ಪ್ರದೇಶ ಅಂತ ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಅಂತ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಗಿದೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಹೊಳೆನರಸೀಪುರ ಅವರ ತವರೂರು, ಹಾಗಾಗಿ ಹೊಳೆನರಸೀಪುರದ ಸರ್ಕಾರಿ ಆಸ್ಪತ್ರೆ ಅಂಡ್ ಬೇಲೂರಿನ ಸರ್ಕಾರಿ ಆಸ್ಪತ್ರೆ. ಹೊಳೆನರಸೀಪುರದಲ್ಲಿ ಪುರಸಭಾ ಅಧ್ಯಕ್ಷ ಪ್ರಸನ್ನ ಅವರ ನೇತೃತ್ವದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ವಿತರಿಸಿ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರೆ, ಬೇಲೂರಿನಲ್ಲಿ ಜೆಡಿಎಸ್ ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೆ ಎಸ್ ಲಿಂಗೇಶ್ ಅವರ ನೇತೃತ್ವದಲ್ಲಿ ಹಣ್ಣು ಹಂಪಲನ್ನ ವಿತರಿಸಿ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನ ಸಂಭ್ರಮಿಸಿದ್ದಾರೆ. ಎಸ್, ನಿಮ್ಮ ನಾಯಕರು ನೀವು ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅನ್ನೋದಾಗಿದ್ರೆ ಪ್ರಜ್ವಲ್ ರೇವಣ್ಣ ಅವರ ಮನೆಗೆ ಹೋಗಿ ಮಾಡ್ಬೇಕಾಗಿತ್ತು ಅಥವಾ ನಿಮ್ ನಿಮ್ ಮನೆಗಳಲ್ಲಿ ಮಾಡ್ಕೊಬೇಕಾಗಿತ್ತು. ಆದರೆ ಯಾರೋ ನಾಯಕರನ್ನ ಮೆಚ್ಚಿಸ್ಲಿಕ್ಕೆ ಅಥವಾ ಜಿಲ್ಲೆಯಲ್ಲಿರೋ ರೇವಣ್ಣ ಅವರನ್ನ ಮೆಚ್ಚಿಸುವ ನಿಟ್ಟಿನಲ್ಲೋ ಭವಾನಿ ರೇವಣ್ಣ ಅವರನ್ನ ಮೆಚ್ಚಿಸುವ ನಿಟ್ಟಿನಲ್ಲೋ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬವನ್ನ ಆಚರಿಸೋದಕ್ಕೆ ಯಾರ ವಿರೋಧವೂ ಇಲ್ಲ, ಅದ್ರ ಯಾರ ಪರ್ಮಿಷನ್ ಬೇಕಾಗಿರ್ಲಿಲ್ಲ. ಆದ್ರೆ ವಿರೋಧ ಏನು ಅಂತ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಓರ್ವ ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಅತ್ಯಾಚಾರಿಯ ಹುಟ್ಟುಹಬ್ಬವನ್ನ ಒಂದು ಸರ್ಕಾರಿ ಆಸ್ಪತ್ರೆಯ ಪ್ರಿಮಿಸ್, ಸರ್ಕಾರಿ ಆಸ್ಪತ್ರೆ ಅಂದ್ರೆ ನಥಿಂಗ್ ಬಟ್ ಇದೊಂದು ಸರ್ಕಾರಿಯ ಕಚೇರಿ, ಅಲ್ಲಿ ಹೆಂಗೆ ಹುಟ್ಟುಹಬ್ಬವನ್ನ ಆಚರಿಸಿದ್ರಿ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮನೆ ಮಾಡುತ್ತೆ. And it is it is not an simple issue. ಇದು ಸಿಂಪಲ್ ಇಶ್ಯೂನೇ ಅಲ್ಲ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಹುಟ್ಟುಹಬ್ಬ ಆಚರಣೆ ಮಾಡಕ್ ಹೋಗಿದ್ರಿ, ಹಣ್ಣು ಹಂಪಲು ವಿತರಣೆ ಮಾಡಕ್ ಬಂದಿದ್ರಿ, ಕಾನೂನು ಸಮರಕ್ಕೂ ಕೂಡ ಸಿದ್ಧವಾಗಬೇಕಾದಂತ ಅನಿವಾರ್ಯತೆ ನಿರ್ಮಾಣ ಆಗ್ತಾ ಆಗಬಹುದು ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ನಾನೊಬ್ರು ವಕೀಲರ ಜೊತೆ ಮಾತಾಡ್ತಾ ಇದ್ದೆ, ಹೇಳ್ತಾ ಇದ್ರು ಯಾವ ಕಾರಣಕ್ಕೂ ಆ ರೀತಿ ಒಂದು ಆಚರಣೆ ಮಾಡಕ್ಕೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ಮೊದಲನೇ ಬಾರಿಗೆ ಅವಕಾಶ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅದಾಗಿಯೂ ಹುಟ್ಟುಹಬ್ಬ ಹಣ್ಣು ಹಂಪಲನ್ನ ವಿತರಿಸ್ತಾರೆ ಅನ್ನೋದಾದ್ರೆ ಪರ್ಮಿಷನ್ ತೆಗೆದುಕೊಂಡಿರ್ಬೇಕಾಗಿತ್ತೆ. ತಗೊಂಡಿದಾರ ಪರ್ಮಿಷನ್ನ? ಸೃಷ್ಟಿ ಮಾಡ್ಕೊಳ್ಳಿ, ಈ ಸೃಷ್ಟಿ ಮಾಡ್ಕೊಳ್ತಾರೆ. ಸೆಕೆಂಡ್ರಿ ಪರ್ಮಿಷನ್ ತಗೊಳಕ್ಕಾಗಿ ತಗೊಂಡಿದ್ರಾ? ನೋ, ಪರ್ಮಿಷನ್ ತಗೊಂಡಿಲ್ಲ. ಅದಾದ ಮೇಲೆ ಯಾರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀರಿ ಅದು ಕೂಡ ಇಲ್ಲಿ ಮುಖ್ಯ ಅಲ್ವಾ? ಮಹಾನ್ ಮಹಾನೀಯರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀರಾ? ದೇಶಕ್ಕೆ ಸ್ವತಂತ್ರ ತಂದವರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀರಾ? ಅಥವಾ ಸಮಾಜಕ್ಕೆ ಉತ್ತಮವಾದ ಸಂದೇಶ ಕೊಟ್ಟವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀರಾ? ಯಾರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀರಿ? ಸರ್ಕಾರಿ ಕಚೇರಿಯಲ್ಲಿ ಸರ್ಕಾರಿ ಆಸ್ತಿ ಅದು, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಅತ್ಯಾಚಾರಿಯ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ ಅನ್ನೋದಾದ್ರೆ, ಒಂದು ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥವರ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ ಅನ್ನೋದಾದ್ರೆ, ಇದನ್ನ ಪ್ರತಿಯೊಬ್ರು ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ಅಂತೆಯೇ ಅಂತೆಯೇ ಬುದ್ಧಿಜೀವಿಗಳು ಒಂದಿಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಬೇಲೂರಿನಲ್ಲಿ ಜೆಡಿಎಸ್ ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೆ ಎಸ್ ಲಿಂಗೇಶ್ ಅವರು ಮಾತನಾಡ್ತಾರೆ, ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಿ ನಮ್ಮ ನಾಯಕರಾದ ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬ ಇದೆ, ಅವರು ಸಂಸದರಾಗಿದ್ದ ಅವಧಿಯಲ್ಲಿ ಸಾಕಷ್ಟು ಕೊಡುಗೆಗಳನ್ನ ಕಡಿದು ಕಟ್ಟೆ ಹಾಕಿಬಿಟ್ಟಿದ್ದಾರೆ, ಹಾಸನ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿಯ ಹೊಳೆಯನ್ನೇ ಹರಿಸಿಬಿಟ್ಟಿದ್ದಾರೆ, ಹಂಗಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಂತ ಬೈಟ್ ಕೊಡ್ತಾರಲ್ಲಿ ನಿಂತ್ಕೊಂಡು. ಒಬ್ರು ಮಾಜಿ ಶಾಸಕರಿದ್ದಾರೆ, ಹಿರಿಯರಿದ್ದಾರೆ, ಬಟ್ ಇದ್ರ ಬಗ್ಗೆ ಕನಿಷ್ಠ ಜ್ಞಾನ ಇರಲಿಲ್ವಾ ಕೆ ಎಸ್ ಲಿಂಗೇಶ್ ಅವ್ರಿಗೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂಡ್ ಸೈಮಲ್ಟೇನಿಯಸ್ಲಿ ಮತ್ತೊಂದು ಕ್ವಶನ್ ಅರೈಸ್ ಆಗೋದು, ಮೊನ್ನೆ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿದ್ರು, ರಾಜಕೀಯವಾಗಿ ಪ್ರಬುದ್ಧತೆಯನ್ನ ಬೆಳೆಸ್ಕೊಳ್ತಾ ಇರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಹೇಳ್ತಾರೆ, ಪ್ರಜ್ವಲ್ ರೇವಣ್ಣ ಅವರಿಗೆ ಕೋರ್ಟ್ ಶಿಕ್ಷೆ ಕೊಟ್ಟಿದೆ, ಅದನ್ನ ನಾವು ಸ್ವಾಗತಿಸ್ತೀವಿ. ಯಾವಾಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಈ ರೀತಿಯಾದಂತ ಒಂದು ಆರೋಪ ಕೇಳಿ ಬಂತೋ ಆವಾಗ ಅವ್ರು ಇನ್ನೂ ಆರೋಪಿಯೋ ಅಪರಾಧಿಯೋ ಅಂತಕ್ಕಂಥದ್ದು ಡಿಸೈಡ್ ಆಗೋಕ್ಕಿಂತ ಮುಂಚೆಯೇ ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಪ್ರಜ್ವಲ್ ರೇವಣ್ಣ ಜೆಡಿಎಸ್ ಪಕ್ಷದಲ್ಲಿ ಇವತ್ತೇನೂ ಅಲ್ಲ. ಇಷ್ಟಿದ್ದರೂ ಕೂಡ ಜೆಡಿಎಸ್ ನ ಜಿಲ್ಲಾಧ್ಯಕ್ಷರೊಬ್ಬರು ಹೋಗಿ ಅತ್ಯಾಚಾರ ಆರೋಪದಲ್ಲಿ ಜೈಲು ಸೇರಿರ್ತಕ್ಕಂಥ, ಅಪರಾಧಿ ಅಂತ ಪ್ರೂವ್ ಆಗಿರ್ತಕ್ಕಂಥ, ಜೀವಿತಾವಧಿಗೆ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣದ ಅಪರಾಧಿಯ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಹೆಂಗೆ ಇದು ಅಂತಕ್ಕಂಥ ಪ್ರಶ್ನೆ. ಅಂಡ್ ಹೊಳೆನರಸೀಪುರದಲ್ಲಿ ಪ್ರಸನ್ನ ಅಂತ ಪಾಪ ಅವ್ರು ಜೆ ಡಿ ಎಸ್ ಅವರು, ನಾನು ಹೇಳದ್ನಲ್ಲ ಆಗ್ಲೇ, ಯಾರಿಗೋ ಬಕೆಟ್ ಹಿಡಿಯಕ್ ಹೋಗಿ ನೀವು ಇವೆಲ್ಲನೂ ಮಾಡ್ಕೊಂಡಿದ್ದೀರಿ, ಬಟ್ ಇದು ಸಮಾಜಕ್ಕೆ ಯಾವ ರೀತಿ ಸಂದೇಶ ಕೊಡುತ್ತೆ ಅನ್ನೋದಕ್ಕೆ ನೀವುಗಳೇ ಉತ್ತರ ಕೊಡ್ಬೇಕು. ನಿಮ್ಮ ನಿಮ್ಮ ಆತ್ಮ ವಿಮರ್ಶೆಗಳನ್ನ ನೀವೇ ಮಾಡ್ಕೊಬೇಕು. ಹೆಂಗ್ರಿ ಮನೆಗೆ ಹೋಗ್ಬಿಟ್ಟು ನಿಮ್ಮನೆ ಹೆಣ್ಮಕ್ಳಿಗೆ ಮುಖ ತೋರಿಸ್ತೀರಿ? ಒಬ್ರು ಅತ್ಯಾಚಾರಿದು ಹುಟ್ಟಹಬ್ಬ ಆಚರಿಸ್ ಬಂದಿದ್ದೀವಿ ಅಂತ ಮನೆಗೆ ಹೋಗಿ ನೀವು ಹೆಂಗ್ ಮುಖ ತೋರಿಸ್ತೀರಿ? ಸಮಾಜಕ್ಕೆ ದೊಡ್ಡ ಒಳ್ಳೊಳ್ಳೆ ಹುದ್ದೆಲಿರ್ತಕ್ಕಂಥವ್ರು, ಅಲ್ಲಿಯ ವೈದ್ಯರುಗಳು ಕೂಡ, ಸರ್ಕಾರಿ ವೈದ್ಯರುಗಳು ಕೂಡ ನಿಂತ್ಕೊಂಡಿದ್ದಾರೆ ಅಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಾದ್ರೆ. ಹೆಂಗ್ ನಿಂತ್ಕೊಂಡ್ರಿ ನೀವುಗಳು? ಸರ್ಕಾರಿ ವೈದ್ಯರುಗಳು ಆನ್ ಡ್ಯೂಟಿ ಇರ್ತಕ್ಕಂಥವ್ರು, ನೀವು ಆನ್ ಡ್ಯೂಟಿ ಇರ್ತಕ್ಕಂಥ ವೈದ್ಯರುಗಳು ಒಬ್ಬ ಅತ್ಯಾಚಾರ ಪ್ರಕರಣದ ಅಪರಾಧಿಯ ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಂಗ್ ಭಾಗಿಯಾದ್ರಿ ನೀವು? ನಾಳೆ ಪ್ರಶ್ನೆ ಮಾಡುತ್ತೆ, ಉತ್ತರ ಕೊಡ್ಬೇಕಾಗತ್ತೆ. ಯಾರ್ಯಾರೆಲ್ಲ ನಿಂತ್ಕೊಂಡಿದ್ದೀರಿ ವಿಡಿಯೋದಲ್ಲಿ, ಯಾರ್ಯಾರು ಕೊಟ್ಟಿದ್ದೀರಿ? ಪುರಸಭಾ ಅಧ್ಯಕ್ಷರು, ನೀವೊಂದು ಹುದ್ದೆಯನ್ನು ಅಲಂಕರಿಸಿದ್ದೀರಿ, ನೀವೇನ್ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಲ್ಲ, ಗೊತ್ತಿರ್ಲಿ, ಪುರಸಭೆ ಅಧ್ಯಕ್ಷರು. ಅದೊಂದು ಸಾರ್ವಜನಿಕ ಸಂಸ್ಥೆಯ ಹುದ್ದೆಯನ್ನ ಅಲಂಕರಿಸಿರ್ತಕ್ಕಂಥವ್ರು ನೀವು ಹೆಂಗೆ ಹೋಗಿ ನೀವು ಹುಟ್ಟುಹಬ್ಬ ಆಚರಿಸ್ತೀರಿ? ಇವೆಲ್ಲಕ್ಕಿಂತ ಹೆಚ್ಚಾಗಿ ಯಾರು ಅಲ್ಲಿ ಪ್ರಶ್ನೆ ಮಾಡಿರಲಿಲ್ಲ ಅನ್ಕೊಳ್ತೀನಿ. ಒಂದು ಸಾರ್ವಜನಿಕ ಆಸ್ಪತ್ರೆ ಮುಂದೆ ನಿಂತ್ಕೊಂಡು ಯಾವ್ದೋ ಜೆ ಡಿ ಎಸ್ ಕಾರ್ಯಕ್ರಮ ಮಾಡ್ದಂಗೆ ಪ್ರಜ್ವಲ್ ರೇವಣ್ಣಂಗೆ ಜೈ, ರೇವಣ್ಣ ಅವ್ರಿಗೆ ಜೈ, ದೇವೇಗೌಡರಿಗೆ ಜೈ ಅಂತ ಕೂಗ್ತಾರೆ ಅಂತ ಅಂದ್ರೆ ತಲೆಯಲ್ಲಿ ಕನಿಷ್ಠ ಐವತ್ತು ಪೈಸೆ ಜ್ಞಾನ ಇರ್ಲಿಲ್ವಾ ಇವ್ರು ಯಾರಿಗೂ? ಅದೊಂದು ಸಾರ್ವಜನಿಕ ಆಸ್ಪತ್ರೆ, ಆಸ್ಪತ್ರೆಯಲ್ಲಿ ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ಗಳಿರ್ತಾರೆ, ಯಾವ್ದಾವ್ದೋ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ತಗೊಳಕ್ ಬಂದಿರೋ ಪೇಷಂಟ್ಸ್ಗಳಿರ್ತಾರೆ. ಒಂದು ಆಸ್ಪತ್ರೆಯಲ್ಲಿ ಮಿನಿಮಮ್ ಸೈಲೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು, ಒಂದು ಆಸ್ಪತ್ರೆ ಆವರಣದಲ್ಲಿ ನಿಶಬ್ದವನ್ನ ಕಾಪಾಡಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಇರಲ್ಲ ಜನಪ್ರತಿನಿಧಿಗಳಾಗಿ ನಿಂತ್ಕೊಂಡ್ಬಿಟ್ರೆ ಇದೇ ಕತೆ ಆಗೋಗೋದು, ಇದೇ ಕತೆ ಆಗೋಗೋದು. ಸಾರ್ವಜನಿಕ ಆಸ್ಪತ್ರೆ ರೀ ಅದು, ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಂತ್ಕೊಂಡು ನೀವು ಜೈಕಾರಗಳನ್ನ ಕೂಗ್ತೀರಿ, ಬೊಬ್ಬೆ ಬಡ್ಕೊಳ್ತೀರಿ ಅನ್ನೋದಾದ್ರೆ ಯಾವ ಶಿಕ್ಷೆ ಕೊಡ್ಬೇಕು ಇವ್ರುಗಳಿಗೆಲ್ಲ? ಯಾವ ತಲೆಯಲ್ಲಿ ಏನ್ ಇಟ್ಕೊಂಡಿದ್ದಾರೆ ಇವ್ರು? ಯಾರು ತಲೆ ಬುದ್ಧಿ ಹೇಳೋರಿರಲಿಲ್ಲ ಇವ್ರುಗಳಿಗೆ. ಪರಿಣಾಮ ಹಿಂಗಾಗಿದೆ. ಯಾರದ್ದೋ ಬಕೆಟ್ ಹಿಡಿಯಕ್ ಹೋದ್ರೆ ಪರಿಣಾಮ ಎದುರಿಸ್ತಾರೆ ಅನ್ನೋದಕ್ಕೆ ಈ ಪ್ರಕರಣನೂ ಕೂಡ ಸಾಕ್ಷಿ ಆಗುತ್ತೆ. ನಾನೊಬ್ರು ವಕೀಲರ ಜೊತೆ ಮಾತಾಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು ಯಾವ ಕಾರಣಕ್ಕೂ ಅವಕಾಶ ಇಲ್ಲ ಸರ್, ಖಂಡಿತವಾಗ್ಲೂ ಇದ್ರ ವಿರುದ್ಧ ನಾವು ಧ್ವನಿ ಎತ್ತುತ್ತೀವಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ರು. ಹಂಗೇನಾದ್ರೂ ನಾಳೆ ಯಾರಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ they all ಯಾರ್ಯಾರಲ್ಲಿ ನಿಂತ್ಕೊಂಡು ಬಕೆಟ್ ಹಿಡಿಯಕ್ಕೋಸ್ಕರ ಒಬ್ಬ ಅತ್ಯಾಚಾರಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೋ ಫೈನ್, ನಾಳೆ ನೀವು ಹೈಕೋರ್ಟ್ಗೆ ಹೋಗ್ತಿರೋ ಸುಪ್ರೀಂ ಕೋರ್ಟ್ಗೆ ಹೋಗ್ತಿರೋ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಬಂದಿರ್ ಮಾಡಿರ್ತಕ್ಕಂಥದ್ದು ಏನು ಆರೋಪ ಮಾಡಿದ್ರು ಅದೆಲ್ಲ ಸುಳ್ಳು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು ಸುಳ್ಳು, ಪ್ರಜ್ವಲ್ ರೇವಣ್ಣ ಸಂಪೂರ್ಣವಾಗಿ ನಿರಪರಾಧಿ ಅಂತ ಕರ್ಕೊಂಬರ್ತಿರಲ್ಲ, ಅವತ್ತು ನೀವು ಹುಟ್ಟುಹಬ್ಬ ಆಚರಿಸಿ ಆಚರಿಸಿ ಅವತ್ತು ಯಾರು ಕೇಳೋದಿಲ್ಲ. ಬಟ್ ಇವತ್ತಿನ ದಿವಸಕ್ಕೆ ಪ್ರಜ್ವಲ್ ರೇವಣ್ಣ ಒಬ್ಬ ಅತ್ಯಾಚಾರಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಳಿದೆ, ನ್ಯಾಯಾಲಯ ಹೇಳಿದೆ, ಒಪ್ಕೊಬೇಕು ಪ್ರತಿಯೊಬ್ಬರದು. ಬಟ್ ಅವರ ಹುಟ್ಟುಹಬ್ಬ ಆಚರಿಸಿದಿರಲ್ಲ, ಅದು ಜೈಕಾರಗಳು ಕೂಕಂಡು ನಾಚಿಕೆ ಇಲ್ದಲೆ. ಹಾ, ಒಂದ್ ಸಾರ್ವಜನಿಕ ಆಸ್ಪತ್ರೆ ಅನ್ನೋ ಕನಿಷ್ಠ ಪರಿಜ್ಞಾನ ಇಲ್ಲದೆ ಜೈಕಾರ ಕೂಗ್ತಿರಲ್ರಿ. ಎಸ್ ನೋಡಿ ಇವರ ಜೈಕಾರಗಳು, ಇವರ ಬಾಯಿಂದ ಉದುರುವ ಮುತ್ತುಗಳು, ಏನೇನ್ ಮಾತಾಡಿದಾರೆ ನೋಡಿ.
ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಜನತಾದಳ ಪಕ್ಷ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಜನತಾದಳ ಪಕ್ಷ ಕಿ, ಎಚ್ ಡಿ ದೇವೇಗೌಡ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ರೇವಣ್ಣ ಕಿ, ಎಚ್ ಡಿ ರೇವಣ್ಣ ಕಿ.
ಪ್ರಜ್ವಲ್ ರೇವಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಬ್ರೆಡ್ ವಿತರಣೆಯನ್ನ ಕಾರ್ಯಕ್ರಮವನ್ನ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರ ವತಿಯಿಂದ ಹಮ್ಮಿಕೊಂಡು ಇವತ್ತು ವಿತರಣೆ ಮಾಡ್ತಿದ್ವಿ. ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಒಳ್ಳೆ ಒಳ್ಳೇದ್ ಮಾಡ್ಲಿ ಅನ್ನೋ ಅಂತ ಬೇಡ್ತಾ ಈ ಹಣ್ಣನ್ನ ಅವ್ರ ಪರವಾಗಿ ವಿತರಣೆ ಮಾಡ್ತಾ ಇದ್ವಿ.